ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದಿಂದ L P G gas cylinder delivery ಅದರಲ್ಲಿ ಒಂದು ಹೊಸ ವ್ಯವಸ್ಥೆನ ಜಾರಿಗೆ ಮಾಡಬೇಕು ಅಂದ್ಬಿಟ್ಟು ಚಿಂತನೆಯನ್ನು ನಡೆಸ್ತಿದ್ದಾರೆ. ಖಂಡಿತ ಈ ವ್ಯವಸ್ಥೆ ಅಂದರೆ ಈಗ ಹೊಸ ಬದಲಾವಣೆ ಏನು ಮಾಡಬೇಕು ಅಂತಿದ್ದಾರೆ, ಇದರಿಂದ ಗ್ರಾಹಕರಿಗೆ ತುಂಬಾ ಅನುಕೂಲ ಆಗುತ್ತೆ. ಖಂಡಿತವಾಗ್ಲೂ ಇದು ತುಂಬಾ ಉಪಯುಕ್ತವಾದ ಮಾಹಿತಿ. ದಯವಿಟ್ಟು ಎಲ್ಲರೂ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ, ನೀವು ಮಿಸ್ ಮಾಡ್ದಲೇ ನನ್ನ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಯಾವುದೇ ಹೊಸ ಯೋಜನೆ ಬರ್ಬೋದು, ಯಾವುದೇ ಹೊಸ ಅಪ್ಡೇಟ್ ಬರ್ಬೋದು, ಹಾಗೆ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನನ್ನ ಚಾನಲಲ್ಲಿ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇದು ಕೇಂದ್ರ ಸರ್ಕಾರದಿಂದ ಈ ಒಂದು ಹೊಸ ವ್ಯವಸ್ಥೆನ ಜಾರಿಗೆ ತರಬೇಕು ಅಂದ್ಬಿಟ್ಟು ತೀರ್ಮಾನ ಅಂದರೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದಾರೆ. ಅಂದರೆ L P G gas cylinder delivery ಪ್ರೋಸೆಸ್ಸಲ್ಲಿ ಕೆಲವೊಂದು ಚೇಂಜಸ್ನ ಮಾಡಬೇಕು, ಆ ಗ್ರಾಹಕರಿಗೆ ಅತಿ ಈಸಿಯಾಗಿ ಗ್ಯಾಸ್ ಸಿಲಿಂಡರ್ ಮನೆಗಳಿಗೆ ತಲುಪಬೇಕು ಅಂದ್ಬಿಟ್ಟು ಈ ಒಂದು ಹೊಸ ಬದಲಾವಣೆನ ಮಾಡಬೇಕು ಅಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಅವರು ಇದ್ರ ಬಗ್ಗೆ ಚಿಂತನೆನ ನಡೆಸ್ತಿದ್ದಾರೆ. ಏನಪ್ಪ ಅದು ಅಂತಂದರೆ L P G inter operable service ಅಂತ ಈ ಒಂದು ಹೊಸ ವ್ಯವಸ್ಥೆನ ಜಾರಿಗೆ ತರಬೇಕು ಅಂದ್ಬಿಟ್ಟು ಚಿಂತನೆನ ನಡೆಸ್ತಿದ್ದಾರೆ. ಅಂದರೆ ಇವಾಗ ಏನು ಚೇಂಜಸ್ ಇದೆ, ಇದು ಆಲ್ರೆಡಿ ಬೇರೆ ದೇಶಗಳಲ್ಲಿ ಇಂಪ್ಲಿಮೆಂಟ್ ಆಗಿದೆ ಸಕ್ಸಸ್ಫುಲ್ ಆಗಿ. ಅದೇ ಅದೇ ರೀತಿ ಭಾರತದಲ್ಲೂ ಕೂಡ ಈ ಒಂದು ಸರ್ವಿಸ್ನ ತರಬೇಕು ಅಂದ್ಬಿಟ್ಟು ಡಿಸ್ಕಸ್ ಆಗ್ತಿದೆ. ಏನದು ಅಂತಂದರೆ, ಇವಾಗ ಎಕ್ಸಾಂಪಲ್, ಇವಾಗ ನೀವು ಒಂದು ಗ್ಯಾಸ್ ಏಜೆನ್ಸಿನಲ್ಲಿ ಗ್ಯಾಸ್ ತೊಗೊಂಡಿರ್ತೀರ, ನೀವು ಗ್ಯಾಸ್ ಬೇಕು ಅಂದ್ಬಿಟ್ಟು ನೀವು ಬುಕ್ ಮಾಡಿ ಬುಕ್ ಮಾಡ್ತೀರಾ ಅಂದ್ಕೊಳ್ಳಿ. ಸೊ ಈ ಒಂದು ವ್ಯವಸ್ಥೆನ ಜಾರಿಗೆ ತಂದರೆ ಇವಾಗ ಏನಾಗ್ತದೆ, ನೀವು ಬುಕ್ ಮಾಡಿದಾಗ ಟೂ ತ್ರೀ ಡೇಸ್ ಆಗುತ್ತೆ, ಕೆಲವೊಂದು ಸತಿ ಇನ್ನೂ ಜಾಸ್ತಿನೇ ಆಗುತ್ತೆ ನಿಮ್ಮ ಮನೆಗೆ ಗ್ಯಾಸ್ ಸಿಲಿಂಡರ್ ಡೆಲಿವರಿ ಆಗೋಕ್ಕೆ. ಕೆಲವೊಂದು ಸತಿ ಗೊತ್ತಾಗಲ್ಲ, ನೆಕ್ಸ್ಟ್ ಡೇನೇ ಕೊಟ್ಬಿಟ್ಟಿರ್ತಾರೆ, ಇನ್ನೊಂದು ಇನ್ನು ಕೆಲವು ಟೈಮು ವಾರಗಟ್ಟಲೆ ಕೂಡ ಆಗಿರುತ್ತೆ. ಸೊ ಅದನ್ನು ಪ್ರತಿದಿನ ಕಾಯ್ಕೊತ ಕೂರಬೇಕು, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ. ಸೊ ಇದನ್ನು ಈ ಪ್ರಾಬ್ಲಮ್ಸ್ನೆಲ್ಲ ತಲೆ ತಡೆಗಟ್ಟಬೇಕು ಅಂದ್ಬಿಟ್ಟು ಈ ಒಂದು ವ್ಯವಸ್ಥೆನ ಜಾರಿಗೆ ತರಬೇಕು ಅಂತಿದ್ದಾರೆ. ಈ ಈ ವ್ಯವಸ್ಥೆಯಲ್ಲಿ ಏನಪ್ಪ ಅಂತಂದರೆ, ಇವಾಗ ನೀವು ಗ್ಯಾಸ್ ಸಿಲಿಂಡರ್ನ ಬುಕ್ ಮಾಡ್ತೀರಾ ನಿಮ್ಮ ಸರ್ವಿಸ್ ಆಪರೇಟರ್ ಹತ್ರ, ನೀವು ಬುಕ್ ಮಾಡಿದ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆ ಡೆಲಿವರಿ ಏಜೆನ್ಸಿ ಏನು ಬುಕ್ ಮಾಡಿರ್ತೀರಾ ಅವ್ರು ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಸಿಲಿಂಡರ್ ಬುಕ್ ಮಾ ಅಂದರೆ ನಿಮಗೆ ಡೆಲಿವರಿ ಕೊಟ್ಟಿಲ್ಲ ಅಂತಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಡೆಲಿವರಿ ಬುಕ್ಕಿಂಗ್ ಏನಿರುತ್ತೆ ಅದು ಬೇರೆ ಆಪರೇಟರ್ಗೆ ಸರ್ವಿಸ್ ಟ್ರಾನ್ಸ್ಫರ್ ಆಗುತ್ತೆ. ಸೊ ಈ ವ್ಯವಸ್ಥೆನ ಜಾರಿಗೆ ತರೋದ್ರಿಂದ ಇವಾಗ ನೀವು ಯಾವ ಏಜೆನ್ಸಿಲಿ ತೊಗೊಂಡಿರ್ತೀರ, ಬುಕ್ ಮಾಡಿದಾಗ ಟ್ವೆಂಟಿ ಫೋರ್ ಅವರ್ಸ್ ಆದರೂ ಅವ್ರು ಕೊಟ್ಟಿಲ್ಲ ಅಂದರೆ ಅದು ಬೇರೆ ಏಜೆನ್ಸಿಗೆ ಆಟೋಮೆಟಿಕ್ಕಾಗಿ ಟ್ರಾನ್ಸ್ಫರ್ ಆಗುತ್ತೆ ಆ ಬುಕ್ಕಿಂಗು. ಸೊ ಅವ್ರು ನಿಮಗೆ ತಂದು ಕೊಡ್ತಾರೆ. ಸೊ ಈ ಒಂದು ವ್ಯವಸ್ಥೆನ ಜಾರಿಗೆ ತರಬೇಕು ಅಂದ್ಬಿಟ್ಟು ಕೇಂದ್ರ ಸರ್ಕಾರದವ್ರು ಚಿಂತನೆನ ನಡೆಸ್ತಿದ್ದಾರೆ. ಇದು ಆಲ್ರೆಡಿ ಬೇರೆ ದೇಶದಲ್ಲಿ ಇದೆ ಅಂತೆ. ಅದೇ ಮಾದರಿ ಕ್ರಮನ ನಮ್ಮ ಭಾರತ ದೇಶದಲ್ಲೂ ಕೂಡ ತರಬೇಕು ಅಂದ್ಬಿಟ್ಟು ಚಿಂತನೆನ ನಡೆಸ್ತಿದ್ದಾರೆ. ಅಂದರೆ ಬೇಗ ಸಿಗಲಿ ನಿಮಗೆ ಸಿಲಿಂಡರು, ನಿಮಗೆ ಅದನ್ನೇ ಕಾಯ್ಕೊಂತ ಕೂರೋ ಅವಶ್ಯಕತೆ ಇಲ್ಲ. ನೀವು ಬುಕ್ ಮಾಡಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಕೊಟ್ಟಿಲ್ಲ ಅಂದರೆ ಬೇರೆ ಏಜೆನ್ಸಿಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಸೊ ಅವ್ರು ನಿಮಗೆ ಬುಕ್ಕಿಂಗ್ನ ಕೊಡ್ತಾರೆ. ಬೇಗ ನಿಮಗೆ ತಲುಪಲಿ ಸಿಲಿಂಡರು, ಯಾವುದೇ ರೀತಿ ಕಾಯೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಈ ಒಂದು ಚೇಂಜಸ್ನ ತರಬೇಕು ಅಂತ ಇದ್ದಾರೆ ಕೇಂದ್ರ ಸರ್ಕಾರದವರು. ಸೊ ನೀವು ಇವಾಗ ಕಮೆಂಟ್ ಮಾಡಿ, ಇವಾಗಿರೋ ಥರನೇ ಇಲ್ಲ ಅಥವಾ ಈ ಹೊಸ ಚೇಂಜಸ್ನ ಏನು ಮಾಡಬೇಕು ಅಂತಿದ್ದಾರೆ, ಈ ಥರ ಮಾಡೋದ್ರಿಂದ ನಿಮಗೂ ಹೆಲ್ಪ್ ಆಗುತ್ತಾ ಏನಂತ ನಿಮ್ಮ ಹಾನೆಸ್ಟ್ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಮೆಂಟ್ಸ್ನ ಓದೋದಕ್ಕೆ. I hope ನಿಮಗೆ ಈ ವಿಡಿಯೋದಿಂದ ಮಾಹಿತಿ ಸಿಕ್ತು, ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ರೀತಿ ಕಂಟೆಂಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.